ನಮಸ್ಕಾರ ವೀಕ್ಷಕರೇ, JagatNewsKannada ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಯಾವುದಾದ್ರೂ ಆರೋಗ್ಯ ಸಮಸ್ಯೆಯನ್ನು ಕಡಿಮೆ ಮಾಡೋದಕ್ಕೆ ಡಾಕ್ಟರ್ ಇಂಜೆಕ್ಷನ್ ಕೊಟ್ಟ ಮೇಲೆ ಆ ಸಮಸ್ಯೆ ಕಡಿಮೆ ಆಗುವ ಬದಲು ಇನ್ನೂ ಜಾಸ್ತಿ ಆದರೆ ಆ ಡಾಕ್ಟರ್ನ ರೆಪ್ಯುಟೇಷನ್ ಕತೆ ಏನಾಗಬೇಡ ಹೇಳಿ? ಅದೇ ರೀತಿ ಆಗಿದೆ ಈಗ ಯುರೋಪ್ ದೇಶಗಳಿಗೆ ಭಾರತದ ಮೇಲೆ ಟ್ಯಾರಿಫ್ ಹಾಕುವಂತೆ ಒತ್ತಡ ಹೇರಿದ್ದ ಡೊನಾಲ್ಡ್ ಟ್ರಂಪ್ ಅವರ ಕತೆ. ಯುರೋಪಿಯನ್ ದೇಶಗಳು ಭಾರತದ ಮೇಲೆ ಟ್ಯಾರಿಫ್ ಹಾಕುವ ಬದಲಿಗೆ ಭಾರತದ ಜೊತೆಗಿನ ತಮ್ಮ ವ್ಯಾಪಾರವನ್ನು ದಾಖಲೆಯ ಮಟ್ಟಕ್ಕೆ ಏರಿಕೆ ಮಾಡಿವೆ. ಅದರಲ್ಲೂ ಕಳೆದ ತಿಂಗಳು ಯುರೋಪಿಯನ್ ದೇಶಗಳು ಭಾರತದಿಂದ ಖರೀದಿ ಮಾಡಿರುವ ಡೀಸೆಲ್ನ ಪ್ರಮಾಣದ ರಿಪೋರ್ಟನ್ನು ನೋಡಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ತನ್ನ ತಲೆಯನ್ನು ಗೋಡೆಗೆ ಚಚ್ಚಿಕೊಳ್ಳುವ ಹಾಗಾಗಿದೆ. ಯಾಕಂದರೆ ನಮ್ಮ ಭಾರತದಿಂದ ಡೀಸೆಲ್ ಖರೀದಿ ಮಾಡೋದ್ರಲ್ಲಿ ಯುರೋಪಿಯನ್ ದೇಶಗಳು ಈ ಹಿಂದಿನ ಎಲ್ಲ ರೆಕಾರ್ಡ್ಗಳನ್ನು ಬ್ರೇಕ್ ಮಾಡಿವೆ. ನಿಮಗೂ ಕೂಡ ಈ ರಿಪೋರ್ಟನ್ನು ನೋಡಿದರೆ ಖಂಡಿತ ಆಶ್ಚರ್ಯ ಆಗುತ್ತೆ. ಯಾಕಂದರೆ ನಿಮಗೂ ಗೊತ್ತು, ಈ ಸಮಯದಲ್ಲಿ ನಮ್ಮ ಭಾರತ ರಷ್ಯಾದಿಂದ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕ್ರೂಡ್ ಆಯಿಲನ್ನು ಪರ್ಚೇಸ್ ಮಾಡ್ತಾ ಇದೆ. ಆದರೆ ಪರ್ಚೇಸ್ ಮಾಡುವ ಆ ಎಲ್ಲ ಕ್ರೂಡ್ ಆಯಿಲನ್ನು ನಾವು ಬಳಕೆ ಮಾಡಲ್ಲ. ಬದಲಿಗೆ ಆ ಕಚ್ಚಾ ತೈಲವನ್ನು ರಷ್ಯಾದಿಂದ ಆಮದು ಮಾಡಿಕೊಂಡು ಶುದ್ಧೀಕರಣ ಮಾಡೋದಕ್ಕೆ ನಮ್ಮ ದೇಶದಲ್ಲಿರುವ ದೊಡ್ಡ ದೊಡ್ಡ ರಿಫೈನರಿ ಕಂಪನಿಗಳಿಗೆ ಕಳುಹಿಸಿಕೊಡಲಾಗುತ್ತೆ. ಅಲ್ಲಿ ಆ ಕಚ್ಚಾ ತೈಲವನ್ನು ಬಾಯ್ಲರ್ನ ಒಳಗೆ ಸಾವಿರಾರು ಡಿಗ್ರಿ ಟೆಂಪರೇಚರ್ನಲ್ಲಿ ಹೀಟ್ ಮಾಡಲಾಗುತ್ತೆ. ಈ ರೀತಿ ಮಾಡೋದ್ರಿಂದ ಕಚ್ಚಾ ತೈಲವು ಬೇರೆ ಬೇರೆ ರೀತಿಯ ಪದಾರ್ಥಗಳಾಗಿ ವಿಂಗಡಣೆ ಆಗುತ್ತೆ. ಅದರಿಂದ ಪೆಟ್ರೋಲ್, ಡೀಸೆಲ್, ಹೆವಿ ಡೀಸೆಲ್, ಮೇಣ, ಪ್ಲಾಸ್ಟಿಕ್, ಡಾಂಬರ್ ಮುಂತಾದ ಪ್ರಾಡಕ್ಟ್ಗಳು ಹೊರಬರ್ತವೆ. ಅವುಗಳನ್ನು ನಾವು ಬಳಸೋದರ ಜೊತೆಗೆ ಹಲವಾರು ಅನ್ಯ ದೇಶಗಳಿಗೂ ಕೂಡ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಎಕ್ಸ್ಪೋರ್ಟ್ ಮಾಡ್ತೀವಿ. ಆದರೆ ಎಲ್ಲ ದೇಶಗಳ ಕ್ರೂಡ್ ಆಯಿಲ್ಗಳು ಒಂದೇ ರೀತಿ ಇರೋದಿಲ್ಲ. ಉದಾಹರಣೆಗೆ ಅರಬ್ ಕಂಟ್ರಿಗಳ ಕಚ್ಚಾ ತೈಲವು ತುಂಬ ಲೈಟ್ ಆಗಿರುತ್ತೆ. ಅದನ್ನ ಸಣ್ಣ ಪುಟ್ಟ ದೇಶಗಳು ಕೂಡ ರಿಫೈನ್ ಮಾಡ್ಬೋದು. ಆದರೆ ರಷ್ಯಾ ದೇಶದ ಕಚ್ಚಾ ತೈಲವು ತುಂಬ ಹೆವಿ ಆಗಿರುತ್ತೆ. ಅದನ್ನು ಫಿಲ್ಟರ್ ಮಾಡೋದಕ್ಕೆ ಹೆವಿ ರಿಫೈನರಿಗಳು ಬೇಕಾಗುತ್ತೆ. ಅದೇ ರೀತಿ ವೆನಿಜುವೆಲಾದ ಕಚ್ಚಾ ತೈಲವು ಕೂಡ ಅತಿ ಹೆಚ್ಚು ಹೆವಿಯಾಗಿರುತ್ತೆ. ಅದನ್ನ ರಿಫೈನ್ ಮಾಡುವ ಟೆಕ್ನಾಲಜಿ ಎಲ್ಲ ದೇಶಗಳ ಬಳಿ ಇರೋದಿಲ್ಲ. ಹಾಗೆಯೇ ರಷ್ಯಾದ ಕ್ರೂಡ್ ಆಯಿಲ್ನಲ್ಲಿ ಸಲ್ಫರ್ ಅಂಶವೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿರುತ್ತೆ. ಆದ್ದರಿಂದ ಅದನ್ನ ರಿಫೈನ್ ಮಾಡಿದಾಗ ಅದರಿಂದ ಉಳಿದ ಎಲ್ಲ ಪದಾರ್ಥಗಳಿಗಿಂತ ಹೆಚ್ಚಾಗಿ ಡೀಸೆಲ್ ಹೊರಬರುತ್ತೆ. ಹಾಗಾಗಿ ನಮ್ಮ ಭಾರತ ಅನ್ಯ ದೇಶಗಳಿಗೆ ಡೀಸೆಲನ್ನು ಅತಿ ಹೆಚ್ಚಾಗಿ ಎಕ್ಸ್ಪೋರ್ಟ್ ಮಾಡುತ್ತೆ. ತಮಾಷೆ ಏನಪ್ಪ ಅಂದರೆ, ನಮ್ಮ ಭಾರತ ರಷ್ಯಾದ ಕ್ರೂಡ್ ಆಯಿಲ್ನಿಂದ ಹೊರತೆಗೆಯುವ ಡೀಸೆಲನ್ನು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಖರೀದಿ ಮಾಡ್ತಾ ಇರೋದು ಯಾರು ಗೊತ್ತಾ? ಅದು ರಷ್ಯಾ ದೇಶದ ಘೋರ ವಿರೋಧಿಯಾಗಿರುವ ಯುರೋಪಿಯನ್ ದೇಶಗಳು. ಹೌದು, ಯುರೋಪಿನ ಇಪ್ಪತ್ನಾಲ್ಕು ದೇಶಗಳು ನಮ್ಮ ಭಾರತದಿಂದ ಅತಿ ಹೆಚ್ಚಿನ ಪ್ರಮಾಣದಲ್ಲಿ, ಅಂದರೆ ಪ್ರತಿ ತಿಂಗಳು ಐದರಿಂದ ಎಂಟು ಲಕ್ಷ ಮೆಟ್ರಿಕ್ ಟನ್ ಡೀಸೆಲನ್ನು ಖರೀದಿ ಮಾಡ್ತಾ ಇದ್ವು. ಆದರೆ ಕಳೆದ ಕೆಲ ತಿಂಗಳ ಹಿಂದೆ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ರಷ್ಯಾದಿಂದ ಕ್ರೂಡ್ ಆಯಿಲನ್ನು ಇಂಪೋರ್ಟ್ ಮಾಡಿಸಿಕೊಂಡು ತಯಾರಿಸುವ ಭಾರತದ ಡೀಸೆಲನ್ನು ಯುರೋಪಿಯನ್ ದೇಶಗಳು ಖರೀದಿ ಮಾಡಬಾರದು ಅಂತ ಅವರಿಗೆ ತಾಕೀತು ಮಾಡಿದರು. ಯುರೋಪಿಯನ್ ದೇಶಗಳು ಕೂಡ ನಾವು ಭಾರತದಿಂದ ಡೀಸೆಲ್ ಆಮದು ಮಾಡಿಕೊಳ್ಳೋದನ್ನು ಕ್ರಮೇಣವಾಗಿ ಕಡಿಮೆ ಮಾಡ್ಕೊಳ್ತೀವಿ ಅಂತ ಡೊನಾಲ್ಡ್ ಟ್ರಂಪ್ ಅವರಿಗೆ ಭರವಸೆಯನ್ನು ಕೂಡ ನೀಡಿದರು. ಆದರೆ ಸ್ಕ್ರೀನ್ ಮೇಲೆ ನೀವು ಆರ್ಟಿಕಲ್ ಮತ್ತು ರಿಪೋರ್ಟನ್ನು ನೋಡ್ತಾ ಇರ್ಬೋದು.
ಕಳೆದ ಕೆಲ ತಿಂಗಳ ಹಿಂದಿನ ಪ್ರಮಾಣಕ್ಕೆ ಹೋಲಿಕೆ ಮಾಡಿದರೆ ಸೆಪ್ಟೆಂಬರ್ ತಿಂಗಳಲ್ಲಿ ಯುರೋಪಿಯನ್ ದೇಶಗಳು ಭಾರತದಿಂದ ಖರೀದಿ ಮಾಡಿರುವ ಡೀಸೆಲ್ನ ಪ್ರಮಾಣದಲ್ಲಿ ಭಾರೀ ಪ್ರಮಾಣದ ಏರಿಕೆಯಾಗಿದೆ. ಅಂದರೆ ಹದಿನಾಲ್ಕು ಲಕ್ಷ ಮೆಟ್ರಿಕ್ ಟನ್ ಅನ್ನು ಕ್ರಾಸ್ ಮಾಡಿ ಆಲ್ ಟೈಮ್ ಹೈ ರೆಕಾರ್ಡನ್ನು ಕೂಡ ಬ್ರೇಕ್ ಮಾಡಿಬಿಟ್ಟಿದೆ. ಇದಕ್ಕಿಂತಲೂ ದೊಡ್ಡ ಇನ್ನೊಂದು ಶಾಕಿಂಗ್ ವಿಷಯ ಏನಪ್ಪ ಅಂದರೆ, ಕಳೆದ ಆಗಸ್ಟ್ ತಿಂಗಳಲ್ಲಿ ರಷ್ಯಾದ ಇನ್ನೊಂದು ಶತ್ರು ದೇಶವಾದ ಯುಕ್ರೇನ್ ದೇಶವೂ ಕೂಡ ನಮ್ಮ ಭಾರತದಿಂದ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಡೀಸೆಲನ್ನು ಖರೀದಿ ಮಾಡುವ ಮೂಲಕ ದಾಖಲೆಯನ್ನು ನಿರ್ಮಿಸಿತ್ತು. ಇದರಿಂದ ಒಂದು ವಿಷಯ ಕ್ಲಿಯರ್ ಆಗಿದೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ರಷ್ಯಾದ ಕಚ್ಚಾ ತೈಲದ ವಿಚಾರವನ್ನು ಇಟ್ಕೊಂಡು ನಮ್ಮ ಭಾರತದ ಆರ್ಥಿಕತೆಯನ್ನು ಕುಗ್ಗಿಸಲು ನಮ್ಮ ದೇಶದ ಮೇಲೆ ಘೋಷಣೆ ಮಾಡಿರುವ ಪೆನಾಲ್ಟಿಗಳು ನಮ್ಮ ಭಾರತ ಮತ್ತು ರಷ್ಯಾ ದೇಶದ ಕ್ರೂಡ್ ಆಯಿಲ್ನ ವ್ಯಾಪಾರಕ್ಕೆ ಹಾನಿ ಮಾಡುವ ಬದಲು ವರದಾನವಾಗಿ ಪರಿಣಮಿಸ್ತವೆ. ಇದನ್ನು ನೋಡಿ ಡೊನಾಲ್ಡ್ ಟ್ರಂಪ್ ಮತ್ತು ಅವರ ಬೆಂಬಲಿಗರು ಒಂದೇ ಸಮನೆ ಯುರೋಪಿಯನ್ ದೇಶಗಳ ವಿರುದ್ಧ ಕಿಡಿಕಾರೋದಕ್ಕೆ ಶುರು ಮಾಡಿದ್ದಾರೆ. ಇಷ್ಟೇ ಅಲ್ಲದೆ ವೆಸ್ಟರ್ನ್ ಕಂಟ್ರೀಸ್ ಮತ್ತು ಜಗತ್ತಿನ ಹಲವಾರು ಮಂದಿ ಟ್ರೇಡ್ ಎಕ್ಸ್ಪರ್ಟ್ಗಳು ಕೂಡ ಯುರೋಪಿಯನ್ ದೇಶಗಳು ಭಾರತದಿಂದ ಖರೀದಿ ಮಾಡ್ತಾ ಇರುವ ಡೀಸೆಲ್ನ ಪ್ರಮಾಣದಲ್ಲಿ ಮುಂದಿನ ತಿಂಗಳಲ್ಲಿ ಇನ್ನೂ ಕೂಡ ಹೆಚ್ಚಿನ ಏರಿಕೆ ನೋಡೋದಕ್ಕೆ ಸಿಗಲಿದೆ ಅನ್ನೋ ರಿಪೋರ್ಟ್ಗಳನ್ನು ಕೂಡ ನೀಡಿದ್ದಾರೆ. ಅದಕ್ಕೆ ಪ್ರಮುಖ ಕಾರಣ ದಿನದಿಂದ ದಿನಕ್ಕೆ ಏರ್ತಾ ಇರುವ ಕಚ್ಚಾ ತೈಲದ ಬೆಲೆ ಮತ್ತು ಭಾರತದ ಡೀಸೆಲ್ನಲ್ಲಿರುವ ಪ್ಯೂರಿಟಿಯ ಲೆವೆಲ್. ಯಾಕಂದರೆ ನಮ್ಮ ಭಾರತದ ಆಯಿಲ್ ರಿಫೈನರಿ ಕಂಪನಿಗಳು ರಿಫೈನ್ ಮಾಡುವ ಡೀಸೆಲ್ ಮತ್ತು ಇನ್ನಿತರ ಉತ್ಪನ್ನಗಳು ಅತಿ ಹೆಚ್ಚು ಶುದ್ಧತೆಯನ್ನು ಹೊಂದಿರ್ತವೆ. ರಷ್ಯಾ ನಮಗೆ ಡಿಸ್ಕೌಂಟ್ ರೇಟ್ನಲ್ಲಿ ಕಚ್ಚಾ ತೈಲವನ್ನು ಕೂಡ ಸಪ್ಲೈ ಮಾಡುತ್ತೆ. ಹಾಗಾಗಿ ಜಗತ್ತಿನ ಬೇರೆ ದೇಶಗಳಿಗೆ ಹೋಲಿಕೆ ಮಾಡಿದರೆ ನಮ್ಮ ಭಾರತದಲ್ಲಿ ರಿಫೈನ್ ಆಗುವ ಡೀಸೆಲ್ಗೆ ಬೆಲೆ ಕೂಡ ಕಡಿಮೆ ಇರುತ್ತೆ. ಹಾಗಾಗಿ ಭಾರತದ ಡೀಸೆಲ್ಗೆ ಜಗತ್ತಿನಲ್ಲಿ ಅತಿ ಹೆಚ್ಚು ಬೇಡಿಕೆ ಇದೆ. ಎಷ್ಟು ಬೇಡಿಕೆ ಇದೆ ಅಂದರೆ ಉತ್ಪಾದನೆಗಿಂತ ಹೆಚ್ಚಿನ ಆರ್ಡರ್ಗಳಿವೆ. ಹಾಗಾಗಿಯೇ ಒಂದು ಸಲ ನಮ್ಮ ಭಾರತದ ವಿದೇಶಾಂಗ ವ್ಯವಹಾರಗಳ ಸಚಿವರಾದ ಎಸ್ ಜಯಶಂಕರ್ ಅವರು, ನಾವು ಯಾವುದೇ ದೇಶಗಳಿಗೆ ನಮ್ಮ ಭಾರತದಿಂದ ಪೆಟ್ರೋಲಿಯಂ ಉತ್ಪನ್ನಗಳನ್ನು ಖರೀದಿ ಮಾಡುವಂತೆ ಕೈಕಾಲು ಹಿಡಿಯೋದಿಲ್ಲ, ಬದಲಿಗೆ ಅವರಾಗಿಯೇ ಬಂದು ನಮ್ಮಿಂದ ಖರೀದಿ ಮಾಡ್ತಾರೆ. ಯಾರಿಗಾದರೂ ನಮ್ಮ ಪೆಟ್ರೋಲಿಯಂ ಉತ್ಪನ್ನಗಳು ಬೇಡ ಅಂತ ಅನಿಸಿದರೆ ಖರೀದಿ ಮಾಡೋದನ್ನು ಇವತ್ತಿಂದಲೇ ನಿಲ್ಲಿಸ್ಬೋದು ಅನ್ನೋ ಮಾತನ್ನು ನೇರವಾಗಿ ಅಮೆರಿಕ ಮತ್ತು ಯುರೋಪಿಯನ್ ದೇಶಗಳ ಮುಖಕ್ಕೆ ಹೊಡೆದ ಹಾಗೆ ಹೇಳಿಬಿಟ್ಟಿದ್ರು. ಇದರಿಂದ ನೀವು ಅರ್ಥ ಮಾಡ್ಕೊಳ್ಬೋದು ನಮ್ಮ ಭಾರತದ ಪೆಟ್ರೋಲಿಯಂ ಉತ್ಪನ್ನಗಳಿಗೆ ಜಗತ್ತಿನಲ್ಲಿ ಯಾವ ಮಟ್ಟಕ್ಕೆ ಬೇಡಿಕೆ ಇದೆ ಅನ್ನೋದನ್ನು. ಜಗತ್ತಿನ ಎಲ್ಲ ದೇಶಗಳು ಮೊದಲು ತಮ್ಮ ದೇಶದ ಹಿತ ಮತ್ತು ಲಾಭವನ್ನು ನೋಡ್ತವೆ. ಹಾಗಾಗಿ ರಷ್ಯಾ ಮತ್ತು ಯುಕ್ರೇನ್ ನಡುವಿನ ವಿಷಯವನ್ನು ಅಲ್ಲೇ ಬದಿಗಿಟ್ಟು ಯುರೋಪಿಯನ್ ದೇಶಗಳು ಸೇರಿದಂತೆ ಜಗತ್ತಿನ ಬಹುತೇಕ ದೇಶಗಳು ನಮ್ಮ ಭಾರತದಿಂದ ಅಗ್ಗದ ಡೀಸೆಲನ್ನು ಖರೀದಿಸಿ ತಮ್ಮ ಖಜಾನೆಯನ್ನು ಉಳಿಸುವ ಜೊತೆಗೆ ತಮ್ಮ ದೇಶದ ಇಂಧನ ಭಂಡಾರವನ್ನು ಕೂಡ ತುಂಬಿಸಿಕೊಳ್ತವೆ. ಹಾಗಾಗಿ ಈ ತಿಂಗಳು ಕೂಡ ನಮ್ಮ ಭಾರತ ಯುರೋಪಿಯನ್ ದೇಶಗಳಿಗೆ ರಫ್ತು ಮಾಡ್ತಾ ಇರುವ ಈ ಡೀಸೆಲ್ನ ಪ್ರಮಾಣದಲ್ಲಿ ಇನ್ನಷ್ಟು ಏರಿಕೆ ಆಗೋದಂತೂ ಖಂಡಿತ. ಮುಂದಿನ ತಿಂಗಳು ಇದರ ರಿಪೋರ್ಟ್ ಬಂದ ತಕ್ಷಣ ಅದನ್ನ ನಾನು ನಿಮಗೆ ತಪ್ಪದೇ ತಿಳಿಸ್ತೀನಿ. ಅದಕ್ಕಾಗಿ ದಯವಿಟ್ಟು ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಜಗತ್ತಿನ ಅತಿದೊಡ್ಡ ಆಯಿಲ್ ರಿಫೈನರಿ ಕಂಪನಿ ಯಾವುದು ಮತ್ತು ಅದು ಯಾವ ದೇಶದಲ್ಲಿದೆ ಅನ್ನೋದನ್ನು ಗೊತ್ತಿದ್ದವರು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು. ಜೈ ಹಿಂದ್.